ಮೊದಲು ಅದನ್ನ ಕಂಟ್ರೋಲ್ ಮಾಡಿ ಸರ್, ಭಾಷೆನ ಉಳಿಸ್ಕೊಳ್ಬೇಕು.
ಅಲ್ಲ, ನಾವು ಯಾವಾಗ ಸಿ ಭಾಷೆನ ಬೆಂಗಳೂರಿನಲ್ಲಿ ಭಾಷೆ ಬೆಳೆಸೋದಕ್ಕೆ ಏನೇನು ಪ್ರಯತ್ನ ಮಾಡಬೇಕು ನಾವು ಆಲ್ರೆಡಿ ಮಾಡಿದ್ದೇವೆ.
ಯಾವುದು
ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಿಂದ ಕನ್ನಡ ಕ್ಲಾಸ್ಗಳನ್ನು ಶುರು ಮಾಡಿದ್ದೇವೆ, ಕನ್ನಡಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಕನ್ನಡ ಏನು ಕನ್ನಡ ಭಾಷೆ ಕಲಿತವ್ರಿಗೆ ನಾವು ಸೆಕೆಂಡ್ ಲ್ಯಾಂಗ್ವೇಜ್ ತೆಗೆದುಕೊಂಡವ್ರಿಗೆ ಗೌರ್ಮೆಂಟ್ ಜಾಬಲ್ಲಿ ನೇರವಾಗಿ ಅವ್ರಿಗೆ ಅಕ್ಸೆಸನ್ನು ಕೊಡ್ತಿದ್ದೇವೆ. ಅಂದರೆ ಎಂಟ್ರೆನ್ಸ್ ಬರೆಯೋ ಅವಶ್ಯಕತೆ ಇಲ್ಲ ಕನ್ನಡ ಭಾಷೆದು. ಆ ರೀತಿಯಾದಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಆಲ್ರೆಡಿ ಮಾಡಿದ್ದೇವೆ. ಬಟ್ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಮತ್ತು ಒಂದು ರಾಜ್ಯ ಅಂತ ವಿಚಾರ ಬಂದಾಗ ಒಂದು ರಾಜ್ಯದಲ್ಲಿ ಎಲ್ಲ ಎಲ್ಲ ಜಾತಿ, ಭಾಷೆ, ಏನು ಪ್ರದೇಶದ ಧರ್ಮದವರು ಇರುವಾಗ ನಾವು ಎಲ್ಲರನ್ನೂ ಕನ್ನಡಿಗರೇ ಅಂತ ಹೇಳಿ ತೆಗೆದುಕೊಂಡು ಹೋಗ್ಬೇಕಾಗ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅದನ್ನು ಮಾಡ್ತಾ ಇದ್ದೇವೆ. ಕೇವಲ ಯಾರೋ ಒಬ್ಬರು ತರಲೆ ಮಾಡ್ತಾರೆ ಅಥವಾ ಯಾರೋ ಒಬ್ಬರು ತಪ್ಪು ಮಾಡ್ತಾರೆ ಅಂತೇಳಿ ನಾವು ಆ ತಪ್ಪಿಗೆ ಹೋಗಿ ನಾವು ಇನ್ನೊಂದು ತಪ್ಪು ಮಾಡುವುದು ಸೂಕ್ತವಲ್ಲ.
ಕರೆಕ್ಟ್,
ಓಕೆ, ಅದನ್ನು ನಾವು ಕ್ಲಿಯರಾಗಿ ಹೇಳಿದ್ದೇವೆ. ಏಳು ಕೋಟಿ ಕನ್ನಡಿಗರೆಲ್ಲ ಕನ್ನಡಿಗರೇನೆ. ಅವರ ಭಾಷೆ ಬೇರೆ ಇರ್ಬೋದು, ಮಾತೃಭಾಷೆ ಬೇರೆ ಇರ್ಬೋದು, ನನ್ನ ಮಾತೃಭಾಷೆ ಬೇರೆ ಇರ್ಬೋದು, ನಿಮ್ಮದು ಬೇರೆ ಇರ್ಬೋದು, ಅದು ನಮ್ಮ ಮನೆಗಳಲ್ಲಿ ಮಾತಾಡ್ಕೊಳ್ತಿದ್ದೇವೆ. ಬಟ್ ಕರ್ನಾಟಕದಲ್ಲಿರ್ತಕ್ಕಂಥ ಏಳು ಕೋಟಿ ಎಲ್ಲರೂ ಕನ್ನಡಿಗರೇ. ಹಾಗಾಗಿ ಅಲ್ಲಿ ಬ ಏನು ಎನ್ಫೋರ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಅವ್ರು ಆಲ್ರೆಡಿ ಕಲ್ತಿದ್ದಾರೆ. ಬಟ್ ಬೇರೆ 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 ಕಾರಣಗಳಿಂದ ಅವರು ಇನ್ನೂ ಕೆಲವು ಕಲಿಯೋದನ್ನು ನಿಧಾನ ಮಾಡ್ತಿದ್ರೆ ಅವ್ರಿಗೆ ಏನು ಅವಕಾಶ ಕೊಟ್ಟು ಅವ್ರನ್ನ ಕಲಿಸುವಂಥ ಕೆಲಸ ಮಾಡೋಣ.
ನಿಜ. ಉತ್ಕರ್ಷ್ ಅವರೀಗ ಭಾಷಾಭಿಮಾನ ಅಂತ ಬಂದಾಗ ತಮಿಳುನಾಡು ನೋಡ್ತಾ ಇದ್ದೀವಿ ನಾವು, ಪಕ್ಕದ ಆಂಧ್ರ ಪ್ರದೇಶ ನೋಡ್ತಾ ಇದ್ದೀವಿ, ಕೇರಳ ನೋಡ್ತಾ ಇದ್ದೀವಿ. ಎಂತೆಂಥ ಚಳುವಳಿಗಳು, ಹೋರಾಟ ಸರ್, ಬಿಟ್ಟು ಕೂಡ ಮಾತೇ ಇಲ್ಲ. ಅವ್ರು ಯಾವುದೇ ಕ್ಷೇತ್ರದಲ್ಲಿರಲಿ, ಎಲ್ಲೋ ಹೋಗಿ ವಾಸ ಮಾಡಲಿ, ಮೊದಲು ಭಾಷೆ ಅಂತ ಬಂದಾಗ ಬೀದಿಗಿಳಿದು ಹೋರಾಟ ಮಾಡುವಂಥ ಮನಸ್ಥಿತಿ ಕಡಖಂಡಿತವಾಗಿ ಖಂಡಿಸ್ತಾರೆ. ನಮ್ಮಲ್ಲಿ ಇಲ್ಲ ಅಂತ ಅನ್ಸುತ್ತೆ ನಿಮಗೆ?
ಇಲ್ಲ, ಆ ರೀತಿ ಅನ್ನೋದಕ್ಕಿಂತ ಭಾಷೆ ವಿಚಾರದಲ್ಲಿ ಯಾವುದೇ ಪಾರ್ಟಿ ಆಗಲಿ ನಮ್ಮ ನಿಲುವು ಭಾಳ ಸ್ಪಷ್ಟವಾಗಿರ್ಬೇಕು. ಅಂದರೆ ಭಾಷೆಗಿಂತ ಮಿಗಿಲಾದದ್ದಿಲ್ಲ. ಯಾಕಂದರೆ ಭಾಷೆಯನ್ನು ನಾವು ಕಳ್ಕೊಂಡ್ರೆ ನಮ್ಮ ಅಸ್ತಿತ್ವನೇ ಕಳ್ಕೊಂಡಂಗೆ, ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಯನ್ನೇ ನಶಿಸಿ ಹೋದಂಗೆ. ಸೊ ಹಾಗಾಗಿ ಇವತ್ತೇನು ಪಿನರಾಯಿ ವಿಜಯನ್ ಎಮ್ ಎಲ್ ಈ ಕಮ್ಯುನಿಸ್ಟ್ರು ಯಾವಾಗಲೂ ಹೀಗೆ ಬರೀ ಭಾಷಣ ಮಾಡ್ತಾರೆ ಅಷ್ಟೇ, ನಾವು ಭಾಷೆ ಉಳಿಸ್ತೀವಿ, ನಾವು ಜಾತ್ಯತೀತವಾದಿಗಳಂತ. ಈಗ ಫೆಡ್ರಲ್ ಸ್ಟ್ರಕ್ಚರ್ ಬಗ್ಗೆ ಮಾತಾಡ್ತಾರೆ ಕಮ್ಯುನಿಸ್ಟ್ರು, ನೀವು ಭಾಷಣ ಕೇಳಬೇಕು, ಒಕ್ಕೂಟದ ವ್ಯವಸ್ಥೆ ಅಂತ ಹೇಳ್ತಾರೆ, ನಾವೆಲ್ಲ ಕೂಡ ಒಂದೇ ಅಂತ ಹೇಳ್ತಾರೆ. ಆದರೆ ಇವತ್ತು ಇವ್ರು ಮಾಡ್ತಿರೋದೇನು? ಭಾಷೆಯನ್ನು ಹೇರ್ತಕ್ಕಂಥ ಕೆಲಸ ಅವಶ್ಯಕತೆ ಏನಿದೆ? ಅಲ್ಲಿ ಎಪ್ಪತ್ತರಷ್ಟು ಕನ್ನಡ ಮಾತನಾಡ್ತಕ್ಕಂಥವ್ರು ನೀವು ಸ್ವಾತಂತ್ರ್ಯ ಕೊಡಬೇಕು ಕಮ್ಯುನಿಸ್ಟರು. ನನ್ನ ಪ್ರಶ್ನೆ ಏನಂತಂದರೆ, ಕರ್ನಾಟಕದಲ್ಲೂ ಒಂದಷ್ಟು ಜನ ಈ ಕಮ್ಯುನಿಸ್ಟ್ಗಳೆಲ್ಲ ಇದ್ದಾರೆ, ನಿಮಗೆ ಬಹುಶಃ ನಾನು ಆಗಲೇ ಹೆಸರುಗಳೆಲ್ಲ ಹೇಳಿದೆ, ಅವರೆಲ್ಲ ಯಾಕೆ ಮಾತಾಡೋದೇ ಇಲ್ಲ ಅವರು? ಇದು ಒಂಥರ ದುರ್ದೈವದ ಸಂಗತಿ. ಸೆಲೆಕ್ಟಿವ್ ಇದು ಸಮಸ್ಯೆ ಏನು ಗೊತ್ತಕ್ಕ, ನೀವು ಹೇಳ್ದಂಗೆ ಈ ಸೆಲೆಕ್ಟಿವ್ ಹೋರಾಟ ಮಾಡ್ತಕ್ಕಂಥ ಮನಸ್ಥಿತಿ ಹೋಗ್ಬೇಕು. ಭಾಷೆಯ ವಿಚಾರ ಬಂದಾಗ ಎಲ್ಲ ಕೂಡ ಒಗ್ಗಟ್ಟಾಗಿ ಧ್ವನಿ ಎತ್ತಬೇಕು. ಕೇರಳದ ಕಮ್ಯುನಿಸ್ಟರು ಮಾಡ್ತಾರಂತ ಇಲ್ಲಿನ ಕಮ್ಯುನಿಸ್ಟ್ಗಳು, ಎಡಪಂಥೀಯರು, ಈ ಬುದ್ಧಿಜೀವಿಗಳು, ಇವು ಸ್ವಘೋಷಿತ ಪ್ರಗತಿಪರರೆಲ್ಲ ಎಲ್ಲಿ ಹೋಗಿದ್ದಾರೆ ಹಾಗಾದ್ರೆ? ಯಾಕೆ ಮಾತನಾಡ್ತಾ ಇಲ್ಲ? ಮಾತನಾಡುವಂಥ ನೈತಿಕತೆ ಇಲ್ವಾ? ಬೇರೆ ವಿಷಯ ಆದರೆ ನೀವೆಲ್ಲ ಬೀದಿಗೆ ಬರ್ತೀರಾ, ನೀವೆಲ್ಲ ಮನುವಾದಿಗಳು, ನೀವೆಲ್ಲ ಹಿಂದಿ ವಾಲಗಳಂತ ಹೇಳ್ತಾರೆ. ಆದರೆ ಇದೇನಿದೆ ಮತ್ತೆ ಇವ್ರು ಮಾಡ್ತಿರೋದು? ಕಾಸರಗೋಡಿನ ಎಪ್ಪತ್ತು ಪ್ರತಿಶತ ಕನ್ನಡಿಗರು ನಿಮಗೆ ಕಾಣಿಸ್ತಾ ಇಲ್ವಾ? ಅವ್ರು ಯಾರು ನಮ್ಮ ಕನ್ನಡಿಗರಲ್ವಾ? ಅಲ್ಲಿ ಎಪ್ಪತ್ತು ಪರ್ಸೆಂಟ್ ಬರೀ ಕನ್ನಡ ಮಾತನಾಡೋರಲ್ಲ, ಬರೆಯೋಕ್ಕೂ ಕೂಡ ಬರುತ್ತೆ. ನಾನು ಕಾಸರಗೋಡಿಗೆ ಹೋಗಿದ್ದೀನಿ, ನಮಗಿಂತ ಚೆನ್ನಾಗಿ ಮಾತಾಡ್ತಾರೆ ಕನ್ನಡ ಅವರು.
ಹೌದು.
ಸೊ ಇಷ್ಟಿದ್ದಾಗ ಈ ಸೆಲೆಕ್ಟಿವ್ ಹೋರಾಟಗಳು, ಮತ್ತು ಇವರು ಇಲ್ಲಿ ಕಾಂಗ್ರೆಸ್ ಅವರು ವಿರೋಧ ಮಾಡೋದು ಅಕ್ಕ ಅದೇ ಕಮ್ಯುನಿಸ್ಟರಿಗೆ. ಇಲ್ಲಿ
ಅಲ್ಲ, ಕನ್ನಡ ಪರ ಹೋರಾಟ ಅದು ಅದ್ರ ಬಗ್ಗೆ ಏನು ಹೇಳ್ತೀರಿ? ಕನ್ನಡ ಪರ ಹೋರಾಟಗಾರರು ಆ ಅಲ್ಲ, ಒಂದು ಸಣ್ಣ ಏನೋ ಒಂದು ಘಟನೆ ಆದಾಗ ಎಷ್ಟೋ ಆವೇಶದಿಂದ ಬರ್ತಾರೆ ಸರ್, ದೊಡ್ಡನೇ ಆಗ್ತದೆ.
ಅಲ್ಲ, ಕನ್ನಡ ಪರ ಹೋರಾಟಗಾರರು ಕೂಡ ಧ್ವನಿ ಎತ್ತಬೇಕು. ಹೌದು, ನಾನು ಅದನ್ನೇ ಹೇಳೋದು ನೋಡಿ. ಇಲ್ಲಿ ಅಲ್ಲಿನ ಪಿನರಾಯಿ ವಿಜಯನ್ಗೆ ವಿರೋಧ ಮಾಡ್ತಾರೆ ಕಾಂಗ್ರೆಸ್ ಅವರು, ಅದೇ ಕಮ್ಯುನಿಸ್ಟ್ ಸಿದ್ಧಾಂತ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಇಲ್ಲಿ ಕೈ ಜೋಡಿಸ್ತಾರೆ. ಇದು ಯಾವ ಸೀಮೆ ನಿಮ್ಮ ನಿಲುವು?
ಹ್ಮ್ ಹ್ಮ್ ಹ್ಮ್
ಹೇಳ್ಬೇಕಲ್ಲ ಇದನ್ನ ಮುಖ್ಯಮಂತ್ರಿಗಳು.
ಈ ದ್ವಂದ್ವ ನಿಲುವನ್ನು ನಾವು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ವಿರೋಧ ಮಾಡ್ತೀರಾ, ಇಲ್ಲಿ ಸಹಬಾಳ್ವೆ, ಇಲ್ಲಿ ಪ್ರೀತಿ, ಇದ್ಯಾಕಿದು ಕರೆಕ್ಟ್ ಅಲ್ವಾ ಸರ್?
ಹ್ಮ್ ಹ್ಮ್ ಹ್ಮ್
ಇದನ್ನ ಪ್ರಶ್ನೆ ಮಾಡಲೇಬೇಕು ನಾವು ಯಾರಾದ್ರೂ. ಮತ್ತೆ ಕನ್ನಡ ಹೋರಾಟಗಾರರು ಕೂಡ ಇದನ್ನ ಪ್ರಶ್ನೆ ಮಾಡಲೇಬೇಕು.
ನಿಜವಾಗ್ಲು
ಕಾಸರಗೋಡು ಕರ್ನಾಟಕದ ಭಾಗ, ಬೆಳಗಾವಿಯಲ್ಲಿ ಯಾವ ರೀತಿ ನಾವು ಉಗ್ರವಾದಂಥ ಹೋರಾಟಗಳನ್ನು ರೂಪಿಸೋ ಕಾರಣಕ್ಕೆ ಅಷ್ಟೋ ಇತಿಮಿತಿಯಲ್ಲಿದೆ. ಕಾಸರಗೋಡಿನ ವಿಚಾರವಾಗೂ ನಾವು ಅದೇ ರೀತಿ ತಗೋಬೇಕು ಕೈಗೆ.
ನಿಜ. ದೊಡ್ಡ ಸರ್, ಈಗ ಸರ್ಕಾರ ಓಕೆ ಕಾನೂನಾತ್ಮಕವಾಗಿ ಮುಂದೆ ತಮ್ಮ ಹೋರಾಟ ಹೇಗಿರುತ್ತೆ, ಅದನ್ನು ಕಾಸರಗೋಡನ್ನು ಉಳಿಸುವಂಥ ಪ್ರಯತ್ನ ಹೇಗಿರುತ್ತೆ ತಮ್ಮದು?
ಇಲ್ಲ ನೋಡಿ, ಸುಪ್ರೀಂ ಕೋರ್ಟಿನಲ್ಲಿ ನೋಡಿ ಸುಪ್ರೀಂ ಕೋರ್ಟಿನಲ್ಲಿ ಈ ಕೇಸ್ ಇದೆ ಅಲ್ಲ ನೋಡಿ, ಸು ನೋ ನೋ ಯಾವಾಗಲೂ ಈಗ ನಾವು ಮೊನ್ನೆ ತಾನೇ ಮೇಕೆದಾಟು ಗೆಸ್ ಕೇಸನ್ನು ಗೆದ್ದಿದ್ದೇವೆ, ಕೃಷ್ಣ ವಿಚಾರವ ಕೇಸನ್ನು ಗೆದ್ದಿದ್ದೇವೆ.
ಟ್ವೀಟಲ್ಲೇ ಎಂಡ್ ಆಗುತ್ತಾ ಅಂತ?
ಸೊ ನಮ್ಮ ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾನೂನು ತಜ್ಞರು ಮತ್ತು ಏನು ಲಾಯರ್ಗಳಿದ್ದಾರೆ, ವ್ಯವಸ್ಥಿತವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಕೇಸ್ಗಳನ್ನು ಗೆದ್ದಿದ್ದೇವೆ. ಇನ್ನು ಈ ವಿಚಾರದಲ್ಲೂ ಕೋರ್ಟ್ ಕೇಸಲ್ಲಿರೋದ್ರಿಂದ ಕೋರ್ಟಿನಲ್ಲಿ ಇನ್ನೂ ಸಮರ್ಥವಾಗಿ ಏನು ಏನು ವಾದವನ್ನು ಮಂಡನೆ ಮಾಡಬೇಕು, ಆ ಮಂಡನೆಯನ್ನು ಮಾಡ್ತದೆ ಸರ್ಕಾರ. ಅದರಲ್ಲಿ ಏನು ಸೆಕೆಂಡ್ ಥಾಟೇ ಇಲ್ಲ. ಯಾಕೆಂದರೆ ಕರ್ನಾಟಕದ ಕಾವೇರಿ ವಿಚಾರ ಇರ್ಬೋದು, ಕೃಷ್ಣ ವಿಚಾರ ಇರ್ಬೋದು, ಮೇಕೆದಾಟು ಇರ್ಬೋದು, ಮಹಾದಾಯಿ ಇರ್ಬೋದು, ಇಷ್ಟೂ ಕೇಸನ್ನು ನಾವು ಗೆದ್ದಿದ್ದೇವೆ ಇವತ್ತು ಅಂತ ಹೇಳಿದ್ರೆ, ಇನ್ಕ್ಲೂಡಿಂಗ್ ಕೃಷ್ಣ ರಿವರ್ ವಾಟರ್ ನಾವು ಗೆದ್ದಿದ್ದೇವೆ ಅಂತ ಹೇಳಿದ್ರೆ ಅದರ ಮೂಲ ಕಾರಣ ನಮ್ಮಲ್ಲಿರ್ತಕ್ಕಂಥ ತಜ್ಞರ, ಕಾನೂನು ತಜ್ಞರ ತಂಡ. ಯಾವುದೇ ರಾ ಪಕ್ಷ ಇರಲಿ, ನಾವು ಏನು ಯಾವುದೇ ಪಕ್ಷ ಅಥವಾ ಯಾವುದೇ ಸರ್ಕಾರ ಬಂದಾಗ ನಾವು ಮಾಡಿಲ್ಲ ಅಂತಲ್ಲ, ಆಯಾ ಸಂದರ್ಭದಲ್ಲಿ ಅವ್ರು ಕೆಲಸವನ್ನು ಮಾಡಿದ್ದಾರೆ. ಕೇವಲ ಈಗ ಚುನಾವಣೆ ಇದೆ, ಕೇರಳದಲ್ಲಿ ಸ್ವಲ್ಪ ಚುನಾವಣೆ ಇದೆ, ಅಟ್ಲೀಸ್ಟ್ ಸ್ವಲ್ಪ ಎಲ್ಲೋ ನಾ ಈ ಬಿಸಿನಲ್ಲಿ ಸ್ವಲ್ಪ ಮೈ ಕಾಯಿಸ್ಕೊಳ್ಳೋಣ, ಚಳಿ ಆಗ್ಬಿಟ್ಟಿದೆ ಕಾಯಿಸ್ಕೊಳ್ಳೋಣ ಅಂತೇಳಿ ಪ್ರಯತ್ನವನ್ನು ಬಿ ಜೆ ಪಿ ಏನು ಮಾಡ್ತಾ ಇದ್ದಾರೆ. ಈ ಕೆಲಸವನ್ನು ದಯವಿಟ್ಟು ಬಿಡಿಸಿ, ನಿಮ್ಮ ತಾಕತ್ತಿದ್ರೆ ನೀವಾಗ ನೇರವಾಗಿ ಫೈಟ್ ಮಾಡಿ. ಅದು ಬಿಟ್ಟು ಪಿನರಾಯಿ ವಿಜಯನ್ಗೆ ಬೆಂಕಿ ಹಚ್ಚಿಟ್ಟು ಪಂಪ್ ಏನೋ ಏನೋ ಪಿನ್ ಇಟ್ಬಿಟ್ಟು
ಹ್ಮ್ ಹ್ಮ್
ಅಲ್ಲ, ಇವರು ಅಧಿಕೃತವಾಗಿ ಹೇಳ್ಬೇಕು, ಸುಮ್ಮನೆ ರೀತಿ ಗಾಳಿಲಿ ಗುಂಡಾರಿಸಬಾರ್ದು.
ನೀವು ಅವರು ನೀವು ಆ ಬೆಂಕಿ ಹಚ್ಚಿ ಆ ಬೆಂಕಿನಲ್ಲಿ ಬಿಸಿ ಕಾಯಿಸ್ಕೊಂಡು ಬೆಂಕಿ ಕಾಯಿಸ್ಕೊಳ್ಳುವಂಥ
ಹೌದು.
ನಮಗೇನ್ರಿ ಅಂತ ಪಿನರಾಯಿ ವಿಜಯನ್ ಹೇಳಕ್ಕೆ?
ಕೆಲಸ ಯಾಕೆ ಮಾಡ್ತಾರೆ? ನೀವು
ಹ್ಮ್
ಪಿನರಾಯಿ ವಿಜಯನ್ ಬಗ್ಗೆ ಪ್ರೀತಿ ಇರೋದು ನಿಮಗೆ,
ಪಿನರಾಯಿ ವಿಜಯನ್ಗೆ ಅಲ್ಲ, ಒಳ ಒಪ್ಪಂದ ಇವ್ರದ್ದು,
ಹ್ಮ್
ಸಹಬಾಳ್ವೆ ಇರ್ತಕ್ಕಂಥದ್ದು ನಿಮಗೆ, ಅವ್ರ ಜೊತೆ ಸರ್ಕಾರ ನಡೆಸಿದ್ ನೀವು,
ಪಿಣರಾಯಿ ವಿಜಯನ್ ಅವ್ರ ಜೊತೆ ಪಿಣರಾಯಿ ವಿಜಯನ್ ಅವ್ರ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿರ್ತಕ್ಕಂಥವ್ರು ಇವರು, ಸರಿನಾ?
ಕರೆಕ್ಟು
ಗೊತ್ತಿದೆ ಕೇಳಿ.
ಆ ಒಳ ಒಪ್ಪಂದ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ರಾಜಕೀಯ ಲಾಭ ಮಾಡ್ಕೊಳ್ಳೋಣ, ಸ್ವಲ್ಪ ಮೈ ಕಾಯಿಸ್ಕೊಂಬಿಡೋಣ, ಚಳಿ ಆಗ್ತಾ ಇದೆ ಅಂತ ಕೆಲಸ ಯಾಕೆ ಮಾಡ್ತೀರಾ?
ನಿಮ್ ಎಂ ಪಿ ಯಾಕೆ ಬಾಯಿ ಮಾತಾಡ್ತಾ ಇಲ್ಲ? ನಿಮ್ ಎಂ ಪಿ ಯಾಕೆ ಮಾತಾಡ್ತಾ ಇಲ್ಲ? ಕಾಂಗ್ರೆಸ್ನ ಎಂ ಪಿ ಎಲ್ಲೋಗಿದ್ದಾರೆ?
sir, Tamil Nadu C M Stalin ನೋಡಿ ಕಲಿಬೇಕು ಸರ್, ಎಂಥ ಭಾಷಾ ಪ್ರೇಮ ಅವ್ರದ್ದು.
ದಯವಿಟ್ಟು ಬಿಟ್ಬಿಟ್ಟು
ಈಗ ಅದೇ ನಿಮ್ಮ ಯು ಪಿ ಎ ಸರ್ಕಾರ ಇದ್ದಿದ್ರೆ ತ್ರಿಭಾಷಾ ಸೂತ್ರ ಅಥವಾ ಇನ್ನೇನೋ ಹಿಂದಿ ಹೇರಿಕೆ ಕೆಲವೊಂದಿಷ್ಟು ಬದಲಾವಣೆ ತರುವ ನೀವು ಹಂಗೆ ಮಾಡ್ತೀರಿ, ಬಿಜೆಪಿ ಹತ್ರನೇ ಮಾಡ್ತಾ ಇದ್ರಿ
ನೋಡಿ. ತಮಿಳ್ನಾಡಲ್ಲಿ ತ್ರಿಭಾಷಾ ಸೂತ್ರವನ್ನು ಈಗಲ್ಲ, ನೈನ್ಟೀನ್ ಸ ಅಲ್ಲ ಅಲ್ಲ ನೈನ್ಟೀನ್ ಸಿಕ್ಸ್ಟೀಸಲ್ಲೇ ಅದನ್ನು ಸ್ಟಾಪ್ ಮಾಡಿದ್ದಾರೆ.
ಅಲ್ಲ. ಭಾಷೆ ಅಂತ ಬಂದಾಗ ಸ್ಟಾಲಿನ್ ನೋಡಿ ಕಲಿಬೇಕು. ಹ್ಮ್
ಯಾವ ಅವಾಗ ಏನವು ಒಂದು ದೊಡ್ಡ ಹೋರಾಟ ಆಯಿತು ಹಿಂದಿ ವಿರುದ್ಧ, ಹಿಂದಿಯನ್ನು ಸ ಏನು ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡಬೇಕು ಅಂತ ಹೋದಾಗ ನಡೆದಂಥ ಗಲಾಟೆನಲ್ಲೇ ಅವರು ಏನು ಇದನ್ನು ತೀರ್ಮಾನ ತೆಗೆದುಕೊಂಡು, ಅಲ್ಲ ಸಿ ನಮ್ದು ಒಂದೇ ಅಲ್ಲ, ತಮಿಳ್ನಾಡು ಒಂದೇ ತಮಿಳ್ನಾಡು ಒಂದೇ ಒಂದು ರಾಜ್ಯಕ್ಕೆ ಮಾತ್ರ ಅದೊಂದು ವ್ಯವಸ್ಥೆ ಸಿಕ್ಕಿರ್ತಕ್ಕಂಥದ್ದು.
ಅಲ್ಲ, ನಮ್ಮಲ್ಲಿ ಹಂಗಿಲ್ವಲ್ಲ ಸರ್, ದುರಂತ ಹೈಕಮಾಂಡಿಂದ ಬರಬೇಕು, ರಾಷ್ಟ್ರೀಯ ಪಕ್ಷಗಳದ್ದು.
ಅದರಲ್ಲಿ ಎರಡು ಅನುಕೂಲಗಳಾಗಿದೆ, ಒಂದು ರಿಸರ್ವೇಷನ್ ವಿಚಾರವಾಗಿ ಮತ್ತು ಎರಡು ಐಚ್ಛಿಕ ಭಾಷೆ ವಿಚಾರವಾಗಿ ಮಾತ್ರ ತಮಿಳ್ನಾಡಲ್ಲಿ, ಕೇವಲ ತಮಿಳ್ನಾಡಲ್ಲಿ ಮಾತ್ರ ಅವೆರಡು ಆಪ್ಷನ್ಗಳನ್ನು ಮಾಡ್ಕೊಂಡಿದ್ದಾರೆ.
ಹ್ಮ್ yes sir,
ಬೇರೆ ರಾಜ್ಯಗಳಲ್ಲಿ ಅದು ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಏಯ್ಟಲ್ಲಿ ಇನ್ಕ್ಲೂಡ್ ಮಾಡಬೇಕಾಯಿತು, ಅದು ಮಾಡೋಕ್ಕಾಗಿಲ್ಲ. ಸೊ ಅದು ಮಾಡೋಕ್ಕಾಗತ್ತೆ, ಕೇಂದ್ರ ಸರ್ಕಾರ ಸಪೋರ್ಟ್ ಕೊಡ್ತಾರೆ, ನಾವು ಮಾಡೋಣ.
yes,
ಈಗ ಇಂಟರ್ನಲ್ ರಿಸರ್ವೇಷನ್ ವಿಚಾರವಾಗಿ ಮತ್ತೇನು ನಾವು ರಿಸರ್ವೇಷನ್ ಸೆವೆಂಟಿ ಪರ್ಸೆಂಟ್ ತೊಗೊಂಡೋಗ್ಬೇಕು ಅಂತಿದ್ದೀವಿ. ಆ ರಿಸರ್ವೇಷನನ್ನು ಇವರು ಒಪ್ತಾರೆ ಅಂತೇಳಿ ನಾವು ತೊಗೊಂಡೋಗಿ ಕೊಡ್ತೀವಿ.
okay,
ಹಲವಾರು ಕಳ್ಸಿದ್ರು ಅದು ವಾಪಸ್ ಇವ್ರದೇ ಕೇಂದ್ರ ಇವ್ರದೇ ರಾಜ್ಯ ಸರ್ಕಾರ ಕಳಿಸಿದ್ರು ವಾಪಸ್ ಕಳಿಸಿದ್ದಾರೆ.
yes sir,
ಯಾಕೆ ಅದನ್ನು ಸರಿ ಮಾಡುವಂಥ ಒಂದು ಏನೋ ದಿಟ್ಟತನವನ್ನು ಕೇಂದ್ರ ಸರ್ಕಾರ ತೋರಿಸಬೇಕು. ರಿಸರ್ವೇಷನ್ ಮತ್ತು ಭಾಷಾ ವಿಚಾರದಲ್ಲಿ ಸ್ವಲ್ಪ ಓಪನ್ ಆಗಿರಬೇಕು ಅಂತೇಳಿ ನನ್ನ ಆಗ್ರಹ ಅಷ್ಟೇ.
okay, yes sir, thank you ದೊಡ್ಡ ಸರ್ ಮಾತಾಡೋದಕ್ಕೆ. Thank you Utkarsh ಅವರು ತಮಗೂ ಕೂಡ ಭಾಗಿಯಾಗೋದಕ್ಕೆ. ನೋಡ್ತಾ ಇದ್ದೀವಿ ನಾವೀಗ ಏನೆಲ್ಲ ಬದಲಾವಣೆಗಳಾಗ್ತಿದೆ ಅಂದರೆ ದೊಡ್ಡ ಮಟ್ಟದಲ್ಲಿ ಇನ್ನೂ ಕೂಡ ಇದು ವಿಚಾರಗಳು ಗೊತ್ತಾಗಿಲ್ಲ. ಯಾಕಂದರೆ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದ ಮೇಲೆ ಇಡೀ ರಾಜ್ಯಕ್ಕೆ ಗೊತ್ತು, ಇಲ್ಲಿ ಕಾಸರಗೋಡಿನಲ್ಲಿ Malayalamನ ಕಡ್ಡಾಯ ಮಾಡ್ತಾ ಇದ್ದಾರೆ ಅಂತೇಳಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೋಡ್ತೀವಿ. ನಮ್ಮ ಪ್ರಶ್ನೆ ಇದು, ಹೋರಾಟಗಾರರು ಎಲ್ಲಿದ್ದೀರಪ್ಪ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಸಣ್ಣ ಸಣ್ಣ ಗಲಾಟೆಗಳಾದಾಗ ನೋಡಬೇಕು ಆವೇಶ, ಫೇಸ್ಬುಕ್ ಲೈವ್ ಬರೋದೇನು, ಜೊತೆಗೆ ಆವೇಶದ ಮಾತುಗಳೇನು, ಏ ನಮ್ಮ ಕನ್ನಡ ಪ್ರೇಮ ಅಂತೇಳಿ ಇಲ್ಲಿ ಕನ್ನಡ ಪ್ರೇಮ ಅಂತ ತೋರಿಸಿ. ಕೇವಲ ಹೋರಾಟಗಾರರು ಸರ್ಕಾರ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇದರ ಬಗ್ಗೆ ಧ್ವನಿಯನ್ನು ಎತ್ತಬೇಕು ಅನ್ನುವಂತಹ ಒತ್ತಾಯ ಕೂಡ ನಮ್ಮದಾಗಿದೆ. ಬಟ್ ಸರ್ಕಾರ ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡುತ್ತೆ ಅನ್ನುವಂಥ ನಂಬಿಕೆ ಕರ್ನಾಟಕದ ಜನರದ್ದಾಗಿದೆ. ಇಪ್ಪತ್ತೊಂದಕ್ಕೆ ಅದರ ಅರ್ಜಿ ವಿಚಾರಣೆ ಕೂಡ ನಡೆಯುತ್ತೆ. ಕಾದು ನೋಡೋಣ ಏನಾಗುತ್ತೆ ಈ ಒಂದು ವಿವಾದ ಅಂಥೇಳಿ. ಇದೇ ಇವತ್ತಿನ ಅಖಾಡ ನೋಡ್ತಾರೆ ಟಿ ವಿ ಫೈವ್, ವಾಸ್ತವದ ಪ್ರತಿರೂಪ.